ಅಣ್ಣ, ನನ್ನ ಹೆಸರು ಸಂಯುಕ್ತ ಅಂತ ಹೇಳ್ಬಿಟ್ಟು. ಇವರು ನಮ್ಮ ಫಸ್ಟ್ ನನಗೊಂದು ಮದುವೆ ಆಗಿತ್ತು. ಮದುವೆ ಆಗಿ ಒಂದು ಮಗು ಇದೆ ಅಣ್ಣ. ಇವರು ನಮ್ಮ ಹಸ್ಬೆಂಡಿಂದ ಪರಿಚಯ, ಇವ್ರ ಫ್ಯಾಮ್ಲಿ ಎಲ್ಲ ಸೇರಿ ನನಗೆ. ಇವನು ನನಗೆ ನಂಬಿಸಿ ಎಲ್ಲೋ ಕರ್ಕೊಂಡೋಗಿ, ಎಲ್ಲೋ ಹೋಗಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನನಗೆ ಲೈಂಗಿಕವಾಗೆಲ್ಲ ಇದು ಯೂಸ್ ಮಾಡಿಕೊಂಡು ನನಗೆ ಬಲವಂತದಿಂದ ಇದು ಮಾಡಿ ಕರ್ಕೊಂಡು ಬಂದು ತಿರ್ಗಾ ಮನೇಲಿ ಬಿಟ್ಟು ಮತ್ತು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನಗೆ ನನ್ನ ಜೊತೆ ಬ್ಲ್ಯಾಕ್ಮೇಲ್ ಮಾಡಿಕೊಂಡು 2 ವರ್ಷ ಯೂಸ್ ಮಾಡ್ಕೊಂಡಣ್ಣ. ಮತ್ತು ನನ್ನ ಕೈಯಲ್ಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಹೇಳ್ಬಿಟ್ಟೆ ನಾನು ಫಸ್ಟ್ ಹಸ್ಬೆಂಡ್ಗೆ. ಅವ್ರಿಗೆಲ್ಲ ಗೊತ್ತಾದಮೇಲೆ ನಾನು ಪ್ರೆಗ್ನೆನ್ಸಿ, ಇವರಿಂದ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು ಗೊತ್ತಾದಮೇಲೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ. ಇಲ್ಲಿ ಸ್ಟೇಷನಲ್ಲಿ ರಾಜಿ ಮಾಡಿಬಿಟ್ಟು ಸರಿ ಆಯಿತು ಅಂತ ಹೇಳಿಬಿಟ್ಟು ಕರ್ಕೊಂಡೋಗಿ ಅವ್ನು ಮದುವೆ ಮಾಡಿಕೊಂಡು ಕೋಲಾರಲ್ಲಿ ಮನೆ ಮಾಡಿ ಇಟ್ಕೊಂಡಿದ್ನಣ್ಣ. ಮನೆ ಮಾಡಿ ಇಟ್ಕೊಂಡ್ಮೇಲೆ ಇವಾಗ ನನಗೆ ಬೇಡ ಅಂತ ಹೇಳಿಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾನೆ. ಇವರಮ್ಮ ಮಾತು ಕೇಳಿಕೊಂಡು, ಇವರಮ್ಮ ಮತ್ತು ಅವರು ಗಿರೀಶ್ ಮತ್ತು ಅವ್ರ ಫ್ರೆಂಡು ಎಲ್ಲ ಸೇರಿಕೊಂಡು ಇವಾಗ ನನಗೆ ನಿನ್ನ ಕೈಲಿ ಏನಾಗುತ್ತೋ ಮಾಡ್ಕೊ ಹೋಗು, ಸತ್ತೋಗು, ಹಂಗೆ ಹಿಂಗೆ ನನಗೆ ಹಿಂಸೆ ಮಾಡೋದು, ಫೋನ್ ತೆಗೀದಿರಾ, ಮನೆ ಬಾಡಿಗೆ ಕಟ್ದಿರಾ, ನನಗೆ ಹಾಸ್ಪಿಟ್ಲಿಗೆ ನೋಡ್ಸ್ದಿರಾ, ಊಟಕ್ಕೂ ಏನಕ್ಕೂ ಇಲ್ಲ ಅಣ್ಣ. ನನಗೆ ಇವಾಗ ಯಾವುದೂ ವಿಧಿ ಇಲ್ದಿರ ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಇವಾಗ ನನಗೆ 6 ಮಂತ್ಸ್ ಪ್ರೆಗ್ನೆಂಟ್ ಅಣ್ಣ. ಎಷ್ಟು ಕೇಳ್ಕೊಂಡ್ರೂ ಇವ್ರ ಮನೆಯವ್ರು ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರೆಲ್ಲ ಕೆಟ್ಟ ಕೆಟ್ಟದಾಗಿ ಯೂಸ್ ಮಾಡ್ತಾರೆ. ನಿನ್ನ ಕೈಯಲ್ಲಿ ಏನಾಗುತ್ತೋ ಮಾಡ್ಕೊ ಹೋಗು ಅಂತ ಹೇಳ್ತಾರೆ. ಅವನು.
ಶ್ರೀನಿವಾಸಪುರ ವಲಬಾಯಿ ರೋಡಲ್ಲಿ ವಾಸವಾಗಿದ್ದೀನಿ. ನನಗೆ ಪರಿಚಯ ಆಗಿದ್ದು ಇನ್ಸ್ಟಾದಲ್ಲಿ. ಇನ್ಸ್ಟಾದಲ್ಲಿ ಪರಿಚಯ ಆಗಿ ದುಡ್ಡುಗೋಸ್ಕರ ಬಂದಳು. ದುಡ್ಡು ಟ್ರಾನ್ಸಾಕ್ಷನು ನಂದು ಅವಳದು ನಡೀತು. ನಾನೇ ಜಾಸ್ತಿ ದುಡ್ಡೆಲ್ಲ ಕೊಟ್ಟಿದ್ದೀನಿ. ಮತ್ತು ಅವರ ಗಂಡನಿಗೆ ಎಲ್ಲ ಟ್ರಾನ್ಸಾಕ್ಷನ್ ಕೊಟ್ಟಿದ್ದೀನಿ, ಕೈ ಸಮೇತ ಕೊಟ್ಟಿದ್ದೀನಿ ದುಡ್ಡು. ಫೋನ್ಪೇದಲ್ಲಿ ಸ್ವಲ್ಪ ಇದೆ, ಎಲ್ಲ ಅದೆಲ್ಲ ಕೊಟ್ಟಿದ್ದೀನಿ ಎಲ್ಲ. ಮತ್ತು ಬಂದು ಆ ಹುಡುಗಿನ ನಾನು ಮದುವೆ ಮಾಡ್ಕೊಂಡಿರಲ್ಲ. ಅವ್ನು ಮನೆ ಮಾಡಿ ನಾನು ಇಕ್ಕಿಲ್ಲ. ಆ ಕಾರು ಆ ಹುಡುಗಿನ ತಕ್ಕೊಟ್ಟಿರೋದು ನನಗಲ್ಲ. ನನ್ನ ಫ್ರೆಂಡು 4 ಓನರ್ ಗಾಡಿ, ನೀನು ಒಬ್ಬರು ಕೈ ಕೆಳಗಡೆ ಕೆಲಸ ಮಾಡೋದು ಬೇಡ ಅಂಥೇಳಿ ನನ್ನ ಫ್ರೆಂಡು ಅವರ ತಾಯಿ ಸಂಘದಲ್ಲಿ ಎತ್ಕೊಟ್ಟಿರೋದು 1 ಲಕ್ಷ. 1 ಲಕ್ಷ ಕೊಟ್ಟು ಕಂಟಿನ್ಯೂ ಲೋನ್ಗೆ ಆ ಗಾಡಿ ತೊಗೊಂಡಿರೋದು.
ಇನ್ಸ್ಟಾದಲ್ಲಿಂದ ಯಾವಾಗ ಪರಿಚಯ ಆಗಿದ್ದು?
ಹಲೋ.
ಸರ್, ಇನ್ಸ್ಟಾದಲ್ಲಿ
ಏನೇನು
ಹ್ಞೂ, ಆಯ್ತಮ್ಮ. ಟ್ಯೂಷನ್ ಹತ್ರ ಹೋಗ್ಬೇಕು, ಅವ್ನ ಕರ್ಕೊಂಡು ಬರಬೇಕು, ಆಯ್ತು.
17/11/2023 ಪರಿಚಯ ಆಗಿರೋದು.
ಹ್ಞೂ.
ಏನೇನಾಯ್ತು ಮುಂದೆ ಕತೆ?
ಅಲ್ಲಿಂದ ಇನ್ಸ್ಟಾದಲ್ಲಿ ಪರಿಚಯ ಆಗಿದೆ. ಮೂರನೇ ದಿನಕ್ಕೆ ರೂಮ್ ಕರ್ಕೊಂಡೋದ್ಲು ಹೊಸಕೋಟೆಯಲ್ಲಿ.
ಹ್ಞೂ ಹ್ಞೂ.
ಅವಳೇ ಕರ್ಕೊಂಡೋಗಿದ್ದು, ನೀವು ಕರ್ಕೊಂಡು?
ಅವತ್ತು ಅವಳೇ ಕರ್ಕೊಂಡೋದ್ಲು.
ಅಲ್ಲ, ನಾನೇ ದುಡ್ಡು ಅಲ್ಲ, ನನ್ನನ್ನು ಕರ್ಕೊಂಡೋಗಿ ರೂಮ್ ಕರ್ಕೊಂಡೋಗಿ ವಿಡಿಯೋಗಳು ಮಾಡಿಕೊಂಡು ನನ್ನ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ತೊಗೊಂಡಿದ್ದಾನೆ ಅಂತ ಆರೋಪ ಮಾಡ್ತಿದ್ದಾಳೆ ಹುಡುಗಿ.
ಮತ್ತು ಸರ್, ನಾನು ಕರ್ಕೊಂಡು ಹೋಗಿದ್ರೆ ಅಲ್ಲಿ ರಿಜಿಸ್ಟ್ರಲ್ಲಿ ರಿಜಿಸ್ಟ್ರ್ ಆಗಿರುತ್ತೆ, ಆಗ ಚೆಕ್ ಮಾಡ್ಬೋದು. ನಾನು ಬಲವಂತದಿಂದ ನಾನು ಸಿಗ್ನೇಚರ್ ಹಾಕ್ಸೋಕ್ಕಾಗಲ್ಲ ಸರ್.
ಈಗ ಅಮೌಂಟ್ ಕೂಡ ಕೊಟ್ಟಿದ್ದಾಳಂತೆ, ಫೋನ್ಪೇಲೆಲ್ಲ ಹಿಸ್ಟ್ರಿ ಇದೆ, ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅಮೌಂಟ್ ತೊಗೊಂಡಿದ್ದಾನೆ ಅಂತ ಆರೋಪ ಮಾಡಿ.
ಸರ್, ಚೆಕ್ ಮಾಡಿಸಿ ಎಲ್ಲ.
ನನ್ನ ಕೈಯಾರ ಕೊಟ್ಬಿಟ್ಟು ನಾನು ಕಳ್ಕೊಂಡಿದ್ದೀನಿ. ಇವತ್ತಾಗಿರೋದು ನಾನು ಅನ್ಯಾಯ ಆಗಿರೋದು. ಇವತ್ತು ನನ್ನ ಮರ್ಯಾದೆ ಎಲ್ಲ ಹೋಗಿದೆ. ಇದನ್ನು ಮರ್ಯಾದೆ ಯಾರು ತಂದು ಕೊಡ್ತಾರೆ
ಅಲ್ಲ, ಈಗ ಮರ್ಯಾದೆ ಹೋಗಿದೆ ಅಂತ ಹೇಳ್ತೀರಾ, 3 ದಿನದಿಂದ ಘಟನೆ ನಡೀತಾ ಇರೋದು ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಸರ್? 3 ದಿನದಿಂದ ಘಟನೆ ನಡೀತಿದೆ. ಘಟನೆ ಬಂದಿದ್ದ ದಿನ ಗಲ್ಪೇಟೆ ಸ್ಟೇಷನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಅವತ್ತು ಗಲ್ಪೇಟೆ ಸ್ಟೇಷನಿಂದ ಫೋನ್ ಮಾಡ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ ಬನ್ನಿ ಅಂತೇಳಿ. ಅವತ್ತು ನೈಟೇ ಹೋಗಿ ಅಲ್ಲಿ ರಿಪೋರ್ಟ್ ಮಾಡಿ ಬರ್ತೀನಿ. ಅವಳಿಗೂ ನನಗೂ ಸಂಬಂಧ ಇಲ್ಲ, ನನ್ನ ಮದುವೆನೂ ಆಗಿಲ್ಲ
ಅಲ್ಲ, ಈಗ ಹುಡುಗಿ 5 ತಿಂಗಳು 6 ತಿಂಗಳು ಪ್ರೆಗ್ನೆಂಟು ಅಂತ ಅವಳ ವಾದ. ಈಗ ನಿಮ್ಮ ಕಡೆಯಿಂದನೇ
ಅದು ಮೊದಲು ನಿಮ್ಮದೇನಾ
ಸರ್.
ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋದು ವಾದ.
ಅವಳು ಸೆಟ್ಲ್ಮೆಂಟ್ ಇದು ಆಗಿರೋದು 25 3ನೇ ತಿಂಗಳಲ್ಲಿ
ಹಾಂ.
ಈ ವರ್ಷದಲ್ಲಿ?
ಈ ವರ್ಷದಲ್ಲಿ.
ಹ್ಞೂ.
ಅದುವರೆಗೂ ಗಂಡನ ಜೊತೆ, ಈಗಲೂ ಗಂಡನ ಜೊತೆನೇ ಇದ್ದಾಳೆ. ಗಂಡ ನೋಡ್ಕೊತಾ ಇದ್ದಾನೆ, ಗಂಡನ ಜೊತೆನೇ ಆಗಿದ್ದಾಳೆ. ನನ್ನ ಹತ್ರ ಪ್ರೆಗ್ನೆಂಟ್ ಆಗಿದ್ದಾನೆ, ಏನಿದೆ
ಅಂದರೆ ಈಗ ದುಡ್ಡು ತಗೊಂಡಿರುವಂಥದ್ದು ನೀವು ಸುಳ್ಳು ಅಂತ ಹೇಳ್ತಾ ಇರೋದಾ?
ನಾವು ಸುಳ್ಳು ಅಂತ ಹೇಳ್ತಿರೋದು. ಅವತ್ತು ಕರ್ಕೊಂಡು ಅವತ್ತು ಬಿಟ್ಟಿದ್ದೆ ನಾನೇ,
ಹ್ಞೂ.
ಎತ್ಕೊಂಬಂದು ಕೊಟ್ಟಳು. ನನಗೆ ಬೇಡ ಇದು, ಮತ್ತೆ ಈ ಥರ ಕಂಪ್ಲೇಂಟ್ ಎಲ್ಲ ಆಗುತ್ತೆ, ಬೇಡ ಅಂತೇಳಿ ನಾನು ಇದು ಮಾಡಿದ್ದೀನಿ
ಅಲ್ಲ, ಇಷ್ಟೆಲ್ಲ ಘಟನೆ ನಡೀತಾ ಇದ್ರೆ ಬರುವಂಥದ್ದು, ಮಾತುಕತೆ ಮಾಡುವಂಥದ್ದು, ಅಮೌಂಟ್ ಕೇಳುವಂಥದ್ದು, ಯಾಕೆ ನೀವು ಕಂಪ್ಲೇಂಟ್ ಕೊಡಲಿಲ್ಲ?
ಸರ್. ಯಾರು
ಅಲ್ಲ, ನೀವು ಇಷ್ಟು ಆ ಹುಡುಗಿ ದುಡ್ಡು ಕೇಳ್ತಿದ್ದಾರೆ, ಯಾರೋ ಕಾರ್ತಿಕ್ ಅನ್ನೋರು ಬಂದರು ಅಮೌಂಟ್ ಕೊಡ್ಸಿದ್ರು ಅಂತಂದರೆ ನೀವು ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ?
ಸರ್? ಇದು ಸೆಟ್ಲ್ಮೆಂಟ್ ಆದಾಗ ನನ್ನ ಪರ್ಸ್ನಲ್ ಫೋಟೋಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಅವರೇ ಅಪ್ಲೋಡ್ ಮಾಡಿರೋದು.
ಹ್ಞೂ ಹ್ಞೂ
ಅದು ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ಬೇಡ, ಇದು ಸೆಟ್ಲ್ಮೆಂಟ್ ಆಗಿದೆ ಅಲ್ವಾ, ನೀನು ಸೈಬರ್ ಕೊಡ್ತೀನಿ ಅಂದರೆ ಸರ್ ಇದೆಲ್ಲ ಆಗಿದೆ ಅಲ್ವಾ, ಇದು ಕ್ಲಿಯರ್ ಆಗಿದೆ ಅಲ್ವಾ, ಬೇಡ ಬಿಡು ಅಂತ ಅವರೇ ಇದು ಮಾಡ್ತಾರೆ, ಅವರೇ ಡಿಲೀಟ್ ಮಾಡ್ತಾರೆ
ಹ್ಞೂ ಹ್ಞೂ ಆವಾಗ ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು. ಈಗ 3 ದಿನದಿಂದ ಆ ಹುಡುಗಿ ಮನೆ ಮುಂದೆ ಪ್ರತಿಭಟನೆ ಮಾಡ್ತಿದ್ರೆ ಈಗ ಯಾಕೆ ನೀವು ಕಂಪ್ಲೇಂಟ್ ಕೊಡಲಿಲ್ಲ?
ಸರ್.
3 ದಿನದಿಂದ ಯಾಕೆ ತಡ ಮಾಡಿದ್ರಿ?
ಸರ್ ತಡ ಈ ಥರ ಅವಳಿಗೂ ನನಗೂ ಸಂಬಂಧ ಇಲ್ಲ ಅಂದರೆ ಎಲ್ಲ ಸ್ಟೇಷನ್ಗೂ ತಿರ್ಕೊಂಬರ್ತಿದ್ದಾಳೆ. ಇದೇ ಸ್ಟೇಷನಲ್ಲಿ ಸೆಟ್ಲ್ಮೆಂಟ್ ಆಗಿದೆ. ಮತ್ತು ನಾನು ಏನಾದ್ರು ನಂದು ತಪ್ಪಿದರೆ FIR ಮಾಡಿ ಅಂತ ನಾನೇ ಕೇಳ್ಕೊತಿದ್ದೀನಿ. ಎಲ್ಲ ಸ್ಟೇಷನಲ್ಲಿ ನಾನೇ ಕೇಳ್ಕೊತಾ ಇದ್ದೀನಿ ಎನ್ಕ್ವೈರಿ ಮಾಡಿ ಅಂತೇಳಿ. ನನ್ನ ಮೇಲೆ FIR ಮಾಡ್ತಿಲ್ಲ. ಎಲ್ಲ ಹೋದ್ರೂ ಕೊಡೋದು ಕಂಪ್ಲೇಂಟು, ನಾನು ಬೆದರಿಕೆ ಹಾಕೋದು, ಮತ್ತೆ ವಾಪಸ್ ತೊಗೊಂಬರೋದು
ಈಗ ನಿಮ್ಮ ವಾದ ಏನು?
ಸರ್. ಇದರಲ್ಲಿ ನನ್ನ ತಪ್ಪಿದರೆ ನಂದು FIR ಆಗಬೇಕು. ಇದು ತನಿಖೆ ಆಗಿ ಯಾರು ಆರೋಪ ಆಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಇವಾಗ ನನ್ನ ಮರ್ಯಾದೆ ಹೋಗಿದೆ. ಇವಾಗ ನನ್ನ ಮರ್ಯಾದೆ ಯಾರು ತಂದ್ಕೊಡ್ತಾರೆ? ನಾನು ಇವಾಗ ಬದುಕಿದ್ದೀನಿ ಅಂತ ಹೇಳಿದ್ರೆ ನಮ್ಮ ತಾಯಿಗೋಸ್ಕರ. ನನಗೆ ತಂದೆ ಇಲ್ಲ.
ಈಗ ಆ ಹುಡುಗಿ ಅಮೌಂಟ್ ಕೇಳಿದ್ರು ಅಂತ ಹೇಳಿದ್ರಲ್ಲ ನೀವು, ಯಾರ್ಯಾರಿದ್ರು, ಏನೇನಾಯ್ತು ಅವ್ರ ಹತ್ರ?
ಸರ್ ಅವತ್ತು ನಾನಿಲ್ಲ. ನಮ್ಮ ಭಾವ ಗಿರೀಶು ಮತ್ತು ನಮ್ಮ ತಾಯಿಯವರು ಹ್ಯೂಮನ್ ರೈಟ್ಸ್ ಕಾರ್ತಿಕ್ ಅವ್ರ ಆಫೀಸ್ ಹತ್ರ ಹೋಗಿ 7 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ. 7 ಲಕ್ಷ ಡಿಮ್ಯಾಂಡ್ ಮಾಡಿ ಈ ಥರ 2 ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರಲ್ವ, ಅದಕ್ಕೆ 7 ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ. ಇನ್ನು ನಮ್ಮ ಕಡೆಯವರು ಹೊಲ್ಕೊಂಡು 2 ಲಕ್ಷ 2.5 ಲಕ್ಷ ಕೊಡ್ತೀವಿ ಅಷ್ಟೇ, ನಮ್ಮ ಕೈಯಲ್ಲಿ ಆಗೋದಿಷ್ಟೇ. ಇನ್ನು ನಮ್ಮ ಅವತ್ತು ನನ್ನ ಈ ಥರ ಮರ್ಯಾದೆ ಹೋಗಬಾರ್ದು ಅಂತೇಳಿ ನಮ್ಮ ಮನೆಯವರು ದುಡ್ಡುಗೋಸ್ಕರ ಈ ಥರ ಕ್ಲಿಯರ್ ಮಾಡ್ತಾರೆ.
ಹ್ಞೂ.
ಮತ್ತೆ ರೊಟೀನ್ ಮತ್ತೆ ಇದೇ ಇದು ಮಾಡ್ತಾರೆ.
ಅಲ್ಲ, ಈಗ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆದರು ಅಂತ ಹೇಳ್ತೀಯಾ?
ನೀವು ತಪ್ಪು ಮಾಡಲಿಲ್ಲ ಅಂದರೆ ದುಡ್ಡು ಏನಕ್ಕೆ ಕೊಡೋಕ್ಕೆ?
ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿ ತಪ್ಪು ಮಾಡಿಲ್ಲ ಅಂದರೆ ಅಮೌಂಟ್ ಏನೇ ಕೊಡೋಕೆ ಹೋದೆ ನೀನು?
ಸರ್, ನಾನು ಪರ್ಸ್ನಲ್ ಫೋಟೋಸೆಲ್ಲ ಇದರಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಸರ್. ಅವತ್ತು ರೂಮ್ ಕರ್ಕೊಂಡು ಹೋಗಿದ್ದಾರಲ್ವ, ಅವತ್ತು ಇದರಲ್ಲಿ ನ್ಯೂಸಲ್ಲಿ ಬಂದಿದೆ. ಅದನ್ನು ಕಣ್ಣು ತೆಗ್ದಿಲ್ಲ, ಮಲ್ಕೊಂಡಿದ್ರೆ ಸೆಲ್ಫಿ ತೊಗೊಂಡು ಇದು ಮಾಡಿರೋದು. ಅದು ಅವತ್ತು ಫ್ಲ್ಯಾಶ್ ಮಾಡಿಸಿದ್ದಾರೆ, ಅವಳ ಮೊಬೈಲು ಫ್ಲ್ಯಾಶ್ ಮಾಡಿಸಿದ್ದಾರೆ. ನನ್ನ ಹತ್ರ ಪ್ರೂಫ್ ಇತ್ತು, ನನ್ನ ಮೊಬೈಲು ಫ್ಲ್ಯಾಶ್ ಮಾಡಿಸಿದ್ದಾರೆ. ಮತ್ತೆ ಆ ಫೋಟೋ ಹೆಂಗೆ ಬಂತು ಆ ಹುಡುಗಿ ಹತ್ರ?
ಈ ವಿಚಾರವಾಗಿ ಇವಾಗ ಏನಾದರೂ ನೀವೇನಾದರೂ ದೂರು ಕೊಡುವಂಥ ಪ್ರಯತ್ನ ಏನಾದರೂ ಮಾಡಿದ್ರಾ?
ಸರ್, ನನ್ನ ದೂರೆಲ್ಲ ನಾನು ಕಂಪ್ಲೇಂಟ್ ಬರೆದಿದ್ದೀನಿ, ಕೊಡ್ತೀನಿ. ಅದು ಕಠಿಣ ಕ್ರಮ ಅವರು ಪೊಲೀಸರು ತಗೋಬೇಕು ಸರ್ ಇವಾಗ.